ಧರ್ಮಸ್ಥಳ ಗ್ರಾಮದ ಶಂಕಿತ ಹತ್ಯಾಕಾಂಡದ ಬಗ್ಗೆ ತನಿಖೆ ಮುಂದುವರಿಯಲಿದೆ ಎಂದು ಕೊಡಗು ಉಸ್ತುವಾರಿ ಸಚಿವ ಬೋಸರಾಜ್ ಮಡಿಕೇರಿಯಲ್ಲಿ ಘೋಷಣೆ ಮಾಡಿದ್ದಾರೆ. ಮಾಧ್ಯಮಗಳ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಡಿಜಿ ಅಥವಾ ಐಜಿಯವರಿಗೆ ಬರುವ ದೂರು ಅರ್ಜಿಗಳನ್ನು ಆಧರಿಸಿ ಧರ್ಮಸ್ಥಳ ಪ್ರಕರಣದ ತನಿಖೆ ಮುಂದುವರಿಯಲಿದೆ ಎಂದರು. ಅಂತಿಮ ವರದಿ ಕೈಸೇರಿದ ಬಳಿಕ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಲಿದೆ ಎಂದ ಬೋಸರಾಜ್, ಬಿಜೆಪಿಗೆ ಸರ್ಕಾರದ ವಿರುದ್ಧ ಸದನದಲ್ಲಿ ಅಥವಾ ಮಾಧ್ಯಮಗಳಲ್ಲಿ ಮಾತನಾಡಲು ಯಾವುದೇ ಕಾರಣಗಳು ಸಿಗುತ್ತಿಲ್ಲ. ಈ ಹಿನ್ನೆಲೆಯಲ್ಲಿ ಧರ್ಮಸ್ಥಳಕ್ಕೆ ಹೊರಟಿದೆ ಎಂದರು. ದೂರು ಬಂದ ಹಿನ್ನೆಲೆಯಲ್ಲಿ ಸರ್ಕಾರವು sit ರಚನೆ ಮಾಡಿದೆ. ಯಾವುದೇ ಆರೋಪ ಬಂದಾಗ ಸರಿಪಡಿಸಬೇಕಾಗಿರುವುದು ಸರ್ಕಾರದ ಕರ್ತವ್ಯ. ಯಾವುದೇ ಸರ್ಕಾರ ಬಂದರೂ ಇದನ್ನು ಮಾಡಲೇಬೇಕು. ಈ ದಿಸೆಯಲ್ಲಿ ಪ್ರಕರಣದ ತನಿಖೆಗೆ ಸರ್ಕಾರ ಆದೇಶಿಸಿತ್ತು ಎಂದು ಬೋಸರಾಜ್ ಪ್ರಶ್ನೆಯೊಂದಕ್ಕೆ ಪ್ರತಿಕ್ರಿಯೆ ನೀಡಿದರು.
ನೋಡಿ, BJPಯವರಿಗೆ ಅವರು ವಿಧಾನಮಂಡಲದಲ್ಲಿ ಮಾತನಾಡುವಂಥದ್ದಿರ್ಬೋದು, ಪತ್ರಿಕೆಗಳು ಮಾತನಾಡೋದಿರ್ಬೋದು, ಬಹಿರಂಗವಾಗಿ ಮಾತನಾಡುವಂಥದ್ದಿರ್ಬೋದು, ಅವರಿಗೆ ಯಾವುದೇ ಈ ರಾಜ್ಯ ಸರ್ಕಾರ ಮೇಲೆ, ಆಡಳಿತದ ಮೇಲೆ ಮಾತನಾಡಲಿಕ್ಕೆ ಯಾವುದೇ ಕಾರಣಗಳಿಲ್ಲ. ದಿನ ಪ್ರತಿನಿತ್ಯ ಈಗ ಧರ್ಮಸ್ಥಳ ಯಾರೋ ಬಂದು ಕಂಪ್ಲೇಂಟ್ ಕೊಟ್ಟಿದ್ದರು, ಅದು ಮ್ಯಾಜಿಸ್ಟ್ರೇಟ್ ಬಂದು ಫೈಲ್ ಮಾಡಿದರು. ಸಹಜವಾಗಿ ಸಿಟ್ನ ನೇಮಕಾತಿ ಮಾಡಿ ವೆರಿಫೈ ಮಾಡಲಿಕ್ಕೆ ಹೇಳಿದ್ದಾರೆ. ಯಾವುದೇ ಆರೋಪಗಳು ಬಂದಾಗ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಸರ್ಕಾರ, ಯಾವುದೇ ಸರ್ಕಾರದಲ್ಲಿ ಮಾಡಬೇಕಾದ್ದು. ಆ ದಿಶೆಯಲ್ಲಿ ರಾಜ್ಯ ಸರ್ಕಾರ ಅದಕ್ಕೆ ಆ ಸಿಟ್ಟಿನ ಮುಖಾಂತರ ಅದನ್ನು ವೆರಿಫೈ ಮಾಡಲಿಕ್ಕೆ ಹೇಳಿದ್ದಾರೆ. ಬಂದ ನಂತರ ತೀರ್ಮಾನ ತೊಗೊತಾರೆ. ಅವರು ಹೇಳಿರ್ತಕ್ಕಂಥ ಏನೇ ಬಂದ್ರೂ ಅವ್ರು ಇರ್ತಕ್ಕಂಥ DGಗೆ ಅವ್ರು ಯಾರು ಅರ್ಜಿಗಳು ಕೊಡ್ತಾರೆ, IGಗೆ ಯಾರು ಅರ್ಜಿಗಳು ಕೊಡ್ತಾರೆ, ಅದರ ಮುಖಾಂತರ ಮುಂದುವರಿಸ್ತಾ ಇದೆ. ಅದನ್ನು ಸರ್ಕಾರ ಆ ರಿಪೋರ್ಟ್ ಬಂದ ತಕ್ಷಣ ಅದರ ಮೇಲೆ ಕ್ರಮ ತಗೊತದೆ.
ಸಚಿವ ರಾಜಣ್ಣ ಅವರನ್ನು ಸಂಪುಟದಿಂದ ಕೈಬಿಟ್ಟ ಬಗ್ಗೆ ಉತ್ತರಿಸಿದ ಬೋಸರಾಜ್, ಸಂಪುಟದಿಂದ ಯಾರನ್ನೇ ವಜಾ ಮಾಡುವುದು ಅಥವಾ ಸೇರಿಸಿಕೊಳ್ಳುವುದು ಮುಖ್ಯಮಂತ್ರಿಗಳ ವಿವೇಚನೆಗೆ ಬಿಟ್ಟಿದ್ದು ಎಂದರು. ರಾಜಣ್ಣ ಶಿಫಾರಸು ಮಾಡಿದ ಶಾಸಕರಿಗೆ ಸಚಿವ ಸ್ಥಾನ ಸಿಗುತ್ತದೆಯೇ ಎಂಬ ಪ್ರಶ್ನೆಗೆ ಎಲ್ಲವನ್ನೂ ಸಿಎಂ ನಿರ್ಧರಿಸುತ್ತಾರೆ ಎಂದು ಬೋಸರಾಜ್ ಹೇಳಿದರು.